ನೀವು DBOSS ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ನಾವ್ ಯಾರ ಬಗ್ಗೆ ಏನು ಇಷ್ಟ ಹೇಳಕಲ್ಲ. ಒಳ್ಳೆಯವರು ಒಳ್ಳೆಯವ್ರೆ, ಕೆಟ್ಟವ್ರು ಕೆಟ್ಟವ್ರೆ.
ನೀವ್ ಯಾರ್
ನಮ್ಮನ್ ಒಳ್ಳೆಯವ್ರ ಬಗ್ಗೆ ತಿಳ್ಕೊತೀವಿ, ಕೆಟ್ಟವ್ರ ಬಗ್ಗೆ ತಿಳ್ಕೊಳಲ್ಲ.
ನೀವ್ ಯಾರ್ ಫ್ಯಾನ್?
ಅಣ್ಣ, ನಾವ್ ಯಾರಿಗೇನ್ ಫ್ಯಾನ್ ಆಗಣ, ನಮಗ್ ನಾವೇ ಫ್ಯಾನು, ನಮಗ್ ನಾವೇ ಫ್ಯಾನು.
रुको जरा, सबर करो, बोला धक्का बुक्की नहीं करने.
ಹೌದಾ?
ಹಾ ಹಾ.
ಸ್ವಲ್ಪ ಈ ಕಡೆ ನೋಡು ಕಂದ.
ನೀವೆಲ್ಲ ಯಾರ್ ಫ್ಯಾನು? ಬಾರೋ ನೀನು, ಬಾರೋ, ಯಾರ್ ಫ್ಯಾನು ನೀನು?
ಬಾರೋ ಇಲ್ಲಿ.
Dhruvasarja, Dhruvasarja.
ಇದು ಆಕ್ಚುಲಿ ಚೆನ್ನಾಗಿರೋದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಒಂದೇ ನಿಮಿಷ.
ಕಡ್ಲೆಕಾಯಿ ಬೇಕಿತ್ತು.
ಬ್ರೋ, ನಿಮ್ಗೆ ಹೀರೋಗಳಲ್ಲಿ ಯಾರು ಇಷ್ಟ?
ಸರ್, ನನಗೆ ಹೀರೋಗಳಲ್ಲಿ ನಾನೇ ಇಷ್ಟ ಸರ್.
ನೀವೇ ಇಷ್ಟನಾ?
ಅಲ್ಲಲ್ಲಲ್ಲಲ್ಲ. ಸ್ವಲ್ಪ ಈ ಕಡೆ ನೋಡು ಕಂದ.
रुको जरा, सबर करो.
ದರ್ಶನ್ ಅಭಿಮಾನಿ ಸರ್, ದರ್ಶನ್ ಅಭಿಮಾನಿ ಸರ್.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೇರ್ಲಿಚ್ಚಿನ.
ಸುದೀಪ್ ಅಭಿಮಾನಿ ಅಲ್ವಾ ನಾನು? ಸುದೀಪ್ ಅಭಿಮಾನಿ ಸರ್ ನಾನು, ಸುದೀಪ್ ಅಭಿಮಾನಿ ಸರ್ ನಾನು. ಆದ್ರೂ ದರ್ಶನ್ ಫ್ಯಾನು ನಾನು, ಆದ್ರೂ ದರ್ಶನ್ ಫ್ಯಾನು ನಾನು.
ಹಾಗಾದ್ರೆ ದರ್ಶನ್ ಇಷ್ಟ, ಸುದೀಪ್ ಇಷ್ಟ?
ನನಗ್ ಸುದೀಪ್ ಇಷ್ಟ ಸರ್, ನನಗ್ ಸುದೀಪ್ ಇಷ್ಟ ಸರ್.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಪ್ರೆಸೆಂಟ್ ಒಂದು ಟಾಪಿಕ್ ನಡೀತಿದೆ. ಪ್ರಥಮ್ ಅನ್ನೋ ಒಬ್ಬ ಹುಡುಗ DBOSS ಹೆಸರನ್ನ ಮತ್ತೆ DBOSS FANS ಗಳ ಹೆಸರನ್ನ ಸಖತ್ತು ಯೂಸ್ ಮಾಡ್ಕೋತಾವನೆ. ಅಂದ್ರೆ ಇಲ್ಲಿಗಲ್ ಆಗಿ ಅಂತಂದ್ರೆ ಅನ್ನೋದ್ಕಿಂತ ಒಂಥರ ವಲ್ಗರ್ ಆಗಿ ಯೂಸ್ ಮಾಡ್ಕೊತಿದ್ದಾನೆ. ಅವ್ನಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸಾರ್, ಅವನು ಒಂದ್ ದೊಡ್ಡ ಬಕೆಟ್ ನನ್ ಮಗ ಸಾರ್ ಅವನು, ಬಕೆಟ್ ನನ್ ಮಗ ಸಾರ್ ಅವನು. ಹುಟ್ಟು ಬಕೆಟ್, ಎಲ್ರಿಗೂ ಬಕೆಟ್. ಯಾರು ಮುಂದೆ ಹೋಗ್ಬಿಟ್ಟು ಮಾತಾಡಲ್ಲ ಅವನು. ಹುಟ್ಟು ಬಕೆಟ್ ತರ ಇವ್ರ ಬಂದಾಗ ಇವ್ರ ಸಾರ್ ಅವ್ರ ಸಾರ್ ಅಂತ ಇರ್ತಾರೆ. ಏನ್ ಮಾಡೋದ ನಾವು?
ಅವನ ಹೆಸರು ನಿಜವಾದ ಹೆಸರು ಪ್ರಥಮ್ ಅಲ್ವಂತೆ, ಪುನೀತ್ ಅಂತೆ.
ಪುನೀತ್.
ಪುನೀತ್. ಬಟ್ ಅವನು ಎಣ್ಣೆ ಹೊಡೆಯಲ್ಲ, ಹಾಗೆ ಹೇಗೆ ಸಭ್ಯಸ್ಥ, ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾ ಇದ್ದಾನೆ. ಬಟ್ ಈಗ ಅವ್ರ ಫ್ರೆಂಡ್ ಒಂಥರ ರಿವೀಲ್ ಮಾಡಿದಾರೆ. ಅವನು 9ನೇ ಕ್ಲಾಸ್ಗೆ ಒಂದ್ ಹುಡುಗಂಗೆ ಕಾಂಪಸ್ ಅಲ್ಲಿ ಹೊಟ್ಟೆ ಚುಚ್ಚಿ ಸ್ಕೂಲ್ ನ ಬಿಟ್ಟು ಹೋಗಿದ್ದಾನಂತೆ.
ಹೌದಾ?
ಈಗ ಗೊತ್ತಾಯ್ತು.
ಯಾವ್ದೋ ನಾಯಿಗೆ ಎಳ್ಕೊಂಡ್ ಹೊಡಿತಾನ ಕೇಳಿ. ನನ್ ಮಗ ನಾಯಿಗೆ ಹೊಡೆದಿರೋದಿಲ್ಲ ಅವನು, ಯಾರಿಗೋ ಚುಚ್ಬಿಟ್ಟವನ ಅವನು. ಅಬ್ಬಬ್ಬ, ಏನ್ ಸರ್ ಈ ತರ ಎಲ್ಲ ಶಾಕ್ ಕೊಡ್ತೀರಾ ನಮ್ಗೆಲ್ಲ?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಸೊ ನಮ್ಗೆ ಒಂಥರ ಶಾಕ್ ಆಯ್ತು. ಬಟ್ ಡಿ ಬಾಸ್ ಬಗ್ಗೆ, ಡಿ ಬಾಸ್ ಅಭಿಮಾನಿಗಳ ಬಗ್ಗೆ ಈ ತರ ಎಲ್ಲ ಮಾತಾಡಿ ಈಗ ಅವರು ಫ್ರೆಂಡ್ ರಿವೀಲ್ ಮಾಡಿರೋದು ಈ ಮ್ಯಾಟರ್ಗಳೆಲ್ಲ.
ಅವೆಲ್ಲ ನಾವು ನೋಡಿದೀವಿ ಸರ್. ಇವನ್ ನೋಡಿ ಸರ್, ಇವನು ಅವನಲ್ಲ, ಮೂರನೇ ಕ್ಲಾಸ್ ಅಲ್ಲೆಲ್ಲ ನಾಯಿಗೆಲ್ಲ ಹೊಡಿತಿದ್ದ ಇವನು, ನಾಯಿಗೆಲ್ಲ ಹೊಡಿತಿದ್ದ ಇವನು. ಕೊತ್ತಿಗೆ ಕೊತ್ತಿಗೆ ಭಯ ಪಡ್ತಾನೆ ಸರ್ ಇವನೆಲ್ಲ. ನಾಯಿ ಎಲ್ಲ ಇಟ್ಕೊಂಡ್ ಮುತ್ತಿಕ್ತಾನೆ, ಕೊತ್ತಿಗೆ ಕೊತ್ತಿಗೆ ಹೆದರ್ಕೊಂಡ್ಬಿಡ್ತಾನೆ. ಆತರ ಒಂದು ಕೇಸು. ಏನ್ ಮಾಡೋದ ಅವ್ರಿಗೆಲ್ಲ, ಏನ್ ಮಾಡ್ಬೇಕು ಸರ್? ನಮ್ ಮುಂದೆ ಎಲ್ಲ ಬಂದ್ಬಿಟ್ಟು ಮಾತಾಡೋದಿಲ್ಲ ಅವರೆಲ್ಲ. ಬೇಜಾರಾಯ್ತದೆ ಸರ್. ನಾವು ದರ್ಶನ್ ಅಭಿಮಾನಿ ಸರ್ ನಾನು. ಸುದೀಪ್ ಅಭಿಮಾನಿ ಅಲ್ವಲ್ಲ ನಾನು, ಸುದೀಪ್ ಅಭಿಮಾನಿ ಸರ್ ನಾನು. ಆದ್ರೆ ದರ್ಶನ್ ಫ್ಯಾನ್ ನಾನು.
ಹಾಗಾದ್ರೆ ದರ್ಶನ್ ಇಷ್ಟ, ಸುದೀಪ್ ಇಷ್ಟ?
ನನಗ್ ಸುದೀಪ್ ಇಷ್ಟ ಸರ್.
ಯಾವ್ದಾದ್ರು ಒಂದ್ ಸುದೀಪ್ ಸಾಂಗ್ ಹೇಳ್ತೀರಾ?
ಯಾವ್ದು ಹೇಳಿ?
ಯಾವ್ದಾದ್ರು.
ಯಾವ್ದು ಹೇಳದ?
ಡೈಲಾಗ್.
ಡೈಲಾಗ್ ಫಿಲಂ ನೋಡ್ತೀನಿ ಸರ್, ಡೈಲಾಗ್
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಏನು ಬೇಡ ನನಗೆ, ಬೇಡ ಅದು, ಅವೆಲ್ಲ ಕುಡಿಯಲ್ಲ ನಾನು ಸರ್. ಇವಾಗ ಏನಂದ್ರೆ ಅವೆಲ್ಲ ನನಗೆ ಬರೋದಿಲ್ಲ ಸರ್. ಇವರು ಹುಡುಗರು ಅವರ ಇವತ್ತು ನೀವೆಲ್ಲ ಯಾರ್ ಫ್ಯಾನು? ಬಾರೋ ನೀನು, ಬಾರೋ.
ಬಾರೋ ಇಲ್ಲಿ, Dhruvasarja.
ಯಾರ್ ಫ್ಯಾನು ನೀನು? ಒಂದ್ ಡೈಲಾಗ್ ಹೊಡಿ, ಒಂದ್
ಡೈಲಾಗ್ ಹೇಳ್ತೀರಾ?
ಹಾ, ಡೈಲಾಗ್ ಎಲ್ಲ ಬರಲ್ಲ.
Dhruvasarja ಅವರು ಡಿ ಬಾಸ್ ಬಗ್ಗೆ ಸಖತ್ ಇದ್ ಮಾಡ್ತಿದ್ರು, ಟಾಂಗ್ ಕೊಡ್ತಿದ್ರು, ಸಿಕ್ಕಾಪಟ್ಟೆ ಟಾಂಗ್ ಕೊಡ್ತಿದ್ರು. ಬಟ್ ಇವಾಗ ಡಿ ಬಾಸ್ ಬಗ್ಗೆ ಒಂದು ಒಳ್ಳೆ ಗುಡ್ ರೆಸ್ಪಾನ್ಸ್ ಕೊಟ್ಟವ್ರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಫ್ಯಾನ್ ಫ್ಯಾನ್ ಆಗಿರ್ಬೇಕಣ್ಣ, ಅವ್ರ ಬಗ್ಗೆ ನಮ್ಗೇನ್
ಫ್ಯಾನ್ ಫ್ಯಾನ್ ಆಗಿ. ಬಟ್ ಈಗ ಒಂದು ಪ್ರಥಮ ಆ ರೀತಿ ಹೇಳ್ತಿದ್ದೀನಲ್ಲ, ಅದಕ್ಕೆ ಏನ್ ಹೇಳ್ತೀರಾ?
ಅವ್ನ್ ಬಕೆಟ್ ನನ್ ಮಗ ಅಂತ ಅವ್ರೇ ನೀವು ಅಣ್ಣ.
ಬಕೆಟ್ ನನ್ ಮಗ ಅಂತ
ಅವ್ರ ಹೇಳಿದ್ಮೇಲೆ ನಾವೇನ್ ಮಾಡಕ್ಕೆ? ಅವ್ರ ಫ್ಯಾನ್ ಹೇಳವ್ರೆ ಆ ಬಕೆಟ್ ಅಂತ, ನಾವೇನ್ ಹೇಳೋದಣ್ಣ?
ಅಲ್ಲ, ಪ್ರಥಮ್ಗೆ.
ನಾವು ಸುದೀಪ್ ಫ್ಯಾನ್ ಕಣೋ ಕಿಚ್ಚ.
ಇಲ್ಲಿ ಹೇಳಿದ್ರಲ್ಲ ಇವಾಗ
ಕಿಚ್ಚ ಫ್ಯಾನು, ಡಿ ಬಾಸ್ ಅಭಿಮಾನಿ ಅಣ್ಣ.
ಅಭಿಮಾನಿ, ನಾವು ನಿಮ್ಮ ಅಭಿಮಾನಿ ಅಣ್ಣ ಅಂತ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ
ಬ್ರೋ, ನೀವ್
ಹೆಬ್ಬುಲಿದಂಗೆ ನಾವ್ ಯಾರ ಫ್ಯಾನು ಇಲ್ಲ, ನಮ್ ಫ್ಯಾನ್.
ಫ್ಯಾನ್ ಮನೇಲಿ ಐತೆ.
ಈಗ ಒಂದೇ ಒಂದು ಇದ್ ಮಾಡ್ಬೇಕು ಅಂತಂದ್ರೆ, ನಾವು ಈಗ ಒಂದು ಪ್ರೆಸೆಂಟ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಈಗ ಸಿಕ್ಕಾಪಟ್ಟೆ ಡಿ ಬಾಸ್ ಮತ್ತೆ ಡಿ ಬಾಸ್ ಫ್ಯಾನ್ಸ್ ಗಳಿಗೂ ಸಿಕ್ಕಾಪಟ್ಟೆ ಇದ್ ಮಾಡ್ತಿದಾರೆ, ಟಾರ್ಗೆಟ್ ಮಾಡ್ತಾವ್ರೆ ಅಂತಾನೆ ಹೇಳ್ಬೋದು. ಟಾರ್ಗೆಟ್ ಮಾಡೋ ಅಂತವ್ರಿಗೆ ಏನ್ ಹೇಳ್ತೀರಾ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಟಾರ್ಗೆಟ್ ಎಲ್ಲ ಯಾರು ಏನಾರ ಮಾಡ್ಕೊಳ್ಳಿ, ಅವ್ರವ್ರ ಬಿಟ್ಟಿದ್ದದು.
ಟಾರ್ಗೆಟ್.
ಹುಲಿ ಯಾವತ್ತಿದ್ರು ಹುಲಿ ಸರ್.
ಹೆಬ್ಬುಲಿ ನಾವು ಹೊಡೆದಾಕ್ಬಿಡ್ತೀವಿ.
ಯಾವ್ದಾದ್ರು ಒಂದ್ ಸುದೀಪ್ ಸಾಂಗ್ ಹೇಳ್ತೀರಾ?
ಯಾವ್ದು ಹೇಳಿ?
ಯಾವ್ದಾದ್ರು.
ಯಾವ್ದು ಹೇಳದ?
ಡೈಲಾಗ್.
ಡೈಲಾಗ್ ಫಿಲಂ ನೋಡ್ತೀನಿ ಸರ್, ಡೈಲಾಗ್
ಏನೋ ಬೇಕು.
ಏನು ಬೇಡ ನನಗೆ, ಬೇಡ ಅದು, ಅವೆಲ್ಲ ಕುಡಿಯಲ್ಲ ನಾನು ಸರ್. ಇವಾಗ ಏನಂದ್ರೆ ಅವೆಲ್ಲ ನನಗೆ ಬರೋದಿಲ್ಲ ಸರ್. ಇವರು ಹುಡುಗರು ಅವರ ಇವತ್ತು ನೀವೆಲ್ಲ ಯಾರ್ ಫ್ಯಾನು? ಬಾರೋ ನೀನು, ಬಾರೋ, ಯಾರ್ ಫ್ಯಾನು ನೀನು?
ಬಾರೋ ಇಲ್ಲಿ. Dhruvasarja.
ಒಂದ್ ಡೈಲಾಗ್ ಹೊಡಿ ಒಂದ.
ಡೈಲಾಗ್ ಹೇಳ್ತೀರಾ?
ಹಾ, ಡೈಲಾಗ್ ಎಲ್ಲ ಬರಲ್ಲ. ನನ್ ಬಕೆಟ್ ನನ್ ಮಗ ಅಂತ ಅವ್ರೇ ಇಲ್ಲ ನೀವು ಅಣ್ಣ.
ಬಕೆಟ್ ನನ್ ಮಗ ಅಂತ.
ಅವ್ರ ಹೇಳಿದ್ಮೇಲೆ ನಾವೇನ್ ಮಾಡಕ್ಕೆ? ಅವ್ರ ಫ್ಯಾನ್ ಹೇಳವ್ರೆ ಆ ಬಕೆಟ್ ಅಂತ, ನಾವೇನ್ ಹೇಳೋದಣ್ಣ?
ಅಲ್ಲ, ಪ್ರಥಮ್ಗೆ.
ನಾವು ಸುದೀಪ್ ಫ್ಯಾನ್ ಕಣೋ ಕಿಚ್ಚ.
ಇಲ್ಲಿ ಹೇಳಿದ್ರಲ್ಲ ಇವಾಗ.
ಕಿಚ್ಚ ಫ್ಯಾನು, ಡಿಬಾಸ್ ಅಭಿಮಾನಿ ಅಣ್ಣ.
ಅಭಿಮಾನಿ, ನಾವು ನಿಮ್ಮ ಅಭಿಮಾನಿ ಅಣ್ಣ ಅಂತ. ಹೆಬ್ಬುಲಿ, ಹೆಬ್ಬುಲಿ ನಾನು.
ಬ್ರೋ, ನೀವ್
ಹೆಬ್ಬುಲಿದಂಗೆ ನಾವ್ ಯಾರ ಫ್ಯಾನು ಇಲ್ಲ, ನಮ್ ಫ್ಯಾನ್.
ಹೆಬ್ಬುಲಿ ಫ್ಯಾನು.
ಫ್ಯಾನ್ ಮನೇಲಿ ಐತೆ.
ಈಗ ಒಂದೇ ಒಂದು ಇದ್ ಮಾಡ್ಬೇಕು ಅಂತಂದ್ರೆ, ನಾವು ಈಗ ಒಂದು ಪ್ರೆಸೆಂಟ್ ಏನ್ ಮಾಡ್ತಿದೀವಿ ಅಂತಂದ್ರೆ, ಈಗ ಸಿಕ್ಕಾಪಟ್ಟೆ ಡಿ ಬಾಸ್ ಮತ್ತೆ ಡಿ ಬಾಸ್ ಫ್ಯಾನ್ಸ್ ಗಳಿಗೂ ಸಿಕ್ಕಾಪಟ್ಟೆ ಇದ್ ಮಾಡ್ತಿದಾರೆ, ಟಾರ್ಗೆಟ್ ಮಾಡ್ತಾವ್ರೆ ಅಂತಾನೆ ಹೇಳ್ಬೋದು. ಆ ಟಾರ್ಗೆಟ್ ಮಾಡೋ ಅಂತವ್ರಿಗೆ ಏನ್ ಹೇಳ್ತೀರಾ?
ಟಾರ್ಗೆಟ್ ಎಲ್ಲ ಯಾರು ಏನಾರ ಮಾಡ್ಕೊಳ್ಳಿ, ಅವ್ರವ್ರ ಬಿಟ್ಟಿದ್ದದು.
ಟಾರ್ಗೆಟ್.
ಹುಲಿ ಯಾವತ್ತಿದ್ರು ಹುಲಿ ಸರ್.
ಹೆಬ್ಬುಲಿ ನಾವು ಹೊಡೆದಾಕ್ಬಿಡ್ತೀವಿ.
ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಗೊತ್ತಿರ್ಲಿ ಗೊತ್ತಿರ್ಲಿಲ್ಲ. ಹೆಬ್ಬುಲಿ ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ. ಹೊಡೆದೆ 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 ಹೊಡೆದೆ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಎಲ್ಲಾರು ಸ್ವಲ್ಪ ಸೈಲೆಂಟ್ ಆಗಿ ಕೇಳಿಸ್ಕೋಬೇಕು ಚಿನ್ನ. ಎಲ್ಲಾರು ರೊಚ್ಗೆದ್ ಬಿಟ್ಟಿದ್ರಲ್ಲ, ಸ್ವಲ್ಪ ನಾವ್ ಹೋಗು ರೊಚ್ಗೆಳ್ತೀವಿ ತಡಿರಲ್ಲ, ಆಮೇಲೆ ಕಿರ್ಚಾಡೋಣ ಲೇ.